ನಮಸ್ಕಾರ. ಪ್ರತಿದಿನ ಒಂದೇ ತರಹದ ಕೆಲಸ ಮಾಡಿ ಮಾಡಿ ಸಾಕಾಗಿದೆಯಾ? ಸೊ ಈ ಗೊಂದಲದಿಂದ ಹೊರಬಂದು ನಮ್ಮ ಕೆಲಸವನ್ನ ಸಿಂಪಲ್ ಆಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡೋಕೆ ಆಟೋಮೇಷನ್ ಹೇಗೆ ಸಹಾಯ ಮಾಡುತ್ತೆ ಅಂತ ಇವತ್ತು ನೋಡೋಣ. ಟೆಕ್ನಾಲಜಿ ಬಳಸಿ ನಮ್ಮ ಸಮಯವನ್ನ ಹೇಗೆ ಉಳಿಸ್ಬೋದು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಈ ಪ್ರಶ್ನೆಗೆ ಬರೋಣ. ಟೀಮಲ್ಲಿ ಎಲ್ಲರೂ ಒಂದೇ ಕೆಲಸವನ್ನ ಮತ್ತೆ ಮತ್ತೆ ಮಾಡಿ ಸುಸ್ತಾಗಿದಾರಾ? ಇದರಿಂದ ಅಮೂಲ್ಯವಾದ ಸಮಯ ಮತ್ತು ಎನರ್ಜಿ ಎರಡೂ ವೇಸ್ಟ್ ಆಗ್ತಿದೆ ಅಂತ ಅನ್ನಿಸ್ತಿದ್ಯಾ? ಹ್ಮ್ ಸಾಮಾನ್ಯವಾಗಿ ಇದಕ್ಕೆ ಉತ್ತರ ಹೌದು ಅಂತಾನೆ ಇರುತ್ತೆ ಅಲ್ವಾ? ಈ ಸಮಸ್ಯೆಗಳೆಲ್ಲ ತುಂಬಾ ಕಾಮನ್ ಅನ್ಸುತ್ತೆ ಅಲ್ವಾ? ಎಂಡ್ಲೆಸ್ ಡೇಟಾ ಎಂಟ್ರಿ, ಅದರಿಂದ ಆಗೋ ಸಣ್ಣ ಪುಟ್ಟ ತಪ್ಪುಗಳು, ಆದರೆ ಅದರ ಪರಿಣಾಮ ಮಾತ್ರ ದೊಡ್ಡದು. ಮತ್ತೆ ಒಂದೇ ಕೆಲಸ ಪದೇ ಪದೇ ಮಾಡೋದ್ರಿಂದ ಎಷ್ಟು ಗಂಟೆಗಳು ವೇಸ್ಟ್ ಆಗತ್ತೆ. ಇದೆಲ್ಲ ನಮ್ಮ ಕೆಲಸವನ್ನ ಸ್ಲೋ ಮಾಡೋದಷ್ಟೇ ಅಲ್ಲ, ನಮ್ಮ ಜೋಶ್ ಕೂಡ ಕಡಿಮೆ ಮಾಡಿಬಿಡುತ್ತೆ. ಹಾಗಾದ್ರೆ ಈ ಮ್ಯಾನ್ಯುಯಲ್ ವರ್ಕ್ ಅನ್ನೋ ಟ್ರ್ಯಾಪಿಂದ ಹೊರಗೆ ಬರೋದು ಹೇಗೆ? ನೋಡಿ, ಇದು ಸುಮ್ಮನೆ ಒಂದು ಫೀಲಿಂಗ್ ಅಲ್ಲ. ಇದನ್ನ ನಾವು ಮೆಷರ್ ಮಾಡ್ಬೋದು, ಅಂದ್ರೆ ಅಳತೆ ಮಾಡಿ ಸರಿಪಡಿಸಬಹುದು. ಸೊ ಫಸ್ಟ್ ಸ್ಟೆಪ್ ಏನು ಅಂದ್ರೆ, ನಮ್ಮ ಟೈಮ್ ನಿಜವಾಗಿ ಎಲ್ಲಿ ಹೋಗ್ತಿದೆ ಅಂತ ಕಂಡುಹಿಡಿಯೋದು. ಆಟೋಮೇಷನ್ ಕಡೆಗೆ ಹೋಗೋ ಮೊದಲ ಹೆಜ್ಜೆನೆ ನಮ್ಮ ಟೈಮ್ ಎಲ್ಲಿ ವೇಸ್ಟ್ ಆಗ್ತಿದೆ ಅಂತ ಗುರುತಿಸೋದು. ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಇದೆ. ಮಾರ್ಕೆಟಿಂಗ್ ಟೀಮು ವೀಕ್ಲಿ ರಿಪೋರ್ಟ್ ಮಾಡಕ್ಕೆ ಎಂಟು ಗಂಟೆ ತಗೋತಿದ್ದಾರೆ. ಅದೇ ರೀತಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇನ್ವಾಯ್ಸ್ ಪ್ರೋಸೆಸ್ ಮಾಡಕ್ಕೆ ಬರೋಬ್ಬರಿ ಹತ್ತು ಗಂಟೆ ತಗೋತಿದ್ದಾರೆ. ಹೀಗೆ ಪ್ರತಿಯೊಂದು ಕೆಲಸಕ್ಕೆ ಎಷ್ಟು ಸಮಯ ಹೋಗ್ತಿದೆ, ಅದರಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ ಅಂತ ಲಿಸ್ಟ್ ಮಾಡಿದ್ರೆ ಸಾಕು, ಎಲ್ಲಿ ನಾವು ಮೊದಲು ಬದಲಾವಣೆ ತರಬೇಕು ಅನ್ನೋ ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ. ಓಕೆ, ಪ್ರಾಬ್ಲಮ್ ಎಲ್ಲಿದೆ ಅಂತ ಗೊತ್ತಾದ್ಮೇಲೆ ಮುಂದಿನ ಸ್ಟೆಪ್ ಸೊಲ್ಯೂಷನ್ ಕಡೆಗೆ. ಒಂದು ವಿಷಯ ನೆನ್ಪಿಡಿ, ಆಟೋಮೇಷನ್ ಅಂದ್ರೆ ಸುಮ್ಮನೆ ಯಾವುದೋ ಒಂದು ಸಾಫ್ಟ್ವೇರ್ ತಂದು ಹಾಕೋದಲ್ಲ. ಅದಕ್ಕೊಂದು ಕ್ಲಿಯರ್ ಆದ ಗೋಲ್, ಒಂದು ಉದ್ದೇಶ ಇರಲೇಬೇಕು. ಹಾಗಾದ್ರೆ ಈ ಆಟೋಮೇಷನ್ ಆಬ್ಜೆಕ್ಟಿವ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವಿದನ್ನ ಯಾಕೆ ಮಾಡ್ತಿದೀವಿ ಅನ್ನೋ ಪ್ರಶ್ನೆಗೆ ಆನ್ಸರ್. ಒಂದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಏನನ್ನ ಅಚೀವ್ ಮಾಡಕ್ ಹೊರಟಿದೀವಿ ಅಂತ ಸ್ಪಷ್ಟಪಡಿಸೋದೇ ಇದರ ಕೆಲಸ. ಇದು ನಮ್ಮ ಇಡೀ ಪ್ಲಾನ್ಗೆ ಒಂದು ಡೈರೆಕ್ಷನ್ ಕೊಡುತ್ತೆ. ಸೊ ಗೋಲ್ ಏನಿರ್ಬೋದು? ಕೆಲಸದ ಎಫಿಷಿಯನ್ಸಿ ಜಾಸ್ತಿ ಮಾಡೋದಾ ಅಥವಾ ಖರ್ಚು ಕಡಿಮೆ ಮಾಡೋದಾ? ಇಲ್ಲಿ ಕೆಲವು ಉದಾಹರಣೆಗಳಿವೆ ನೋಡಿ. ಇದರಿಂದ ನಮ್ಮ ಸಂಸ್ಥೆಗೆ ಯಾವ್ದು ಹೆಚ್ಚು ಮುಖ್ಯ ಅನ್ನೋದನ್ನ ಯೋಚನೆ ಮಾಡೋಕೆ ಹೆಲ್ಪ್ ಆಗುತ್ತೆ. ಗೋಲ್ ಸೆಟ್ ಆಯ್ತು. ಈಗ ಅದನ್ನ ಕಾರ್ಯರೂಪಕ್ಕೆ ತರೋದು ಹೇಗೆ? ಅದಕ್ಕಾಗಿ ಒಂದು ಸಿಂಪಲ್ ಆದ ತ್ರೀ ಸ್ಟೆಪ್ ಬ್ಲೂ ಪ್ರಿಂಟ್ ಇದೆ. ನೋಡೋಣ ಬನ್ನಿ. ಈ ಮೂರು ಸ್ಟೆಪ್ಸು ನಮ್ಮ ದಾರಿಯನ್ನ ತುಂಬಾನೇ ಸುಲಭ ಮಾಡುತ್ತೆ. ಫಸ್ಟ್ ಅನಲೈಸ್ ಮಾಡಿ, ಅಂದ್ರೆ ಯಾವ ಕೆಲಸ ಅತಿ ಹೆಚ್ಚು ಟೈಮ್ ತಿನ್ನುತ್ತೆ ಅಂತ ಕಂಡಿಡೀರಿ. ನೆಕ್ಸ್ಟ್ ಎಕ್ಸ್ಪ್ಲೋರ್ ಮಾಡಿ, ನಮ್ಮ ಅಗತ್ಯಕ್ಕೆ ಯಾವ ಸಾಫ್ಟ್ವೇರ್ ಸರಿ ಹೊಂದುತ್ತೆ ಅಂತ ರಿಸರ್ಚ್ ಮಾಡಿ. ಫೈನಲಿ ಒಂದು ಪ್ಲಾನ್ ಮಾಡಿ. ಎಲ್ಲವನ್ನೂ ಒಂದೇ ಸಾರಿ ಚೇಂಜ್ ಮಾಡೋ ಬದಲು ಒಂದು ಚಿಕ್ಕ ಪೈಲಟ್ ಪ್ರಾಜೆಕ್ಟಿಂದ ಶುರು ಮಾಡಿ. ಅದು ಸಕ್ಸಸ್ ಆದ್ರೆ ಆಮೇಲೆ ಮುಂದುವರಿಬೋದು.
ಸಾಮಾನ್ಯವಾಗಿ ಆಟೋಮೇಷನ್ನಿಂದ ಜಾಸ್ತಿ ಬೆನಿಫಿಟ್ ಆಗೋದು ಮಾರ್ಕೆಟಿಂಗ್, ಆಪರೇಷನ್ಸ್ ಮತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳಿಗೆ. ನಮ್ಮ ಸಂಸ್ಥೆಯಲ್ಲಿ ಯಾವ ವಿಭಾಗಕ್ಕೆ ಇದರ ಅಗತ್ಯ ಜಾಸ್ತಿ ಇದೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಒಂದು ಪ್ಲಾನ್ ಸಕ್ಸಸ್ ಆಗಬೇಕು ಅಂದ್ರೆ ಕ್ಲಾರಿಟಿ ತುಂಬಾ ಇಂಪಾರ್ಟೆಂಟ್. ಯಾವ ಟೂಲ್ಸ್ ಬಳಸ್ತೀವಿ, ಯಾವ ಡಿಪಾರ್ಟ್ಮೆಂಟ್, ಲಾಂಚ್ ಡೇಟ್ ಯಾವುದು ಮತ್ತು ಇದಕ್ಕೆಲ್ಲ ಯಾರ್ ಜವಾಬ್ದಾರಿ, ಈ ಎಲ್ಲ ಡೀಟೇಲ್ಸ್ ಮೊದಲೇ ಫಿಕ್ಸ್ ಆಗ್ಬಿಟ್ರೆ ಆಮೇಲೆ ಯಾವುದೇ ಕನ್ಫ್ಯೂಷನ್ ಇರಲ್ಲ. ಸರಿ, ಇಷ್ಟೆಲ್ಲ ಪ್ಲಾನ್ ಮಾಡಿದ್ಮೇಲೆ ಇದರ ರಿಯಲ್ ರಿಸಲ್ಟ್ ಏನು? ಆಟೋಮೇಷನಿಂದ ಆಗುವ ಮ್ಯಾಜಿಕಲ್ ಬದಲಾವಣೆಗಳು ಯಾವುವು ಅಂತ ನೋಡೋಣ ಬನ್ನಿ. ಜಸ್ಟ್ ಇಮ್ಯಾಜಿನ್ ಮಾಡಿ, ಪ್ರತಿ ಕೆಲಸದಲ್ಲೂ ಫಿಫ್ಟಿ ಪರ್ಸೆಂಟ್ ಟೈಮ್ ಸೇವ್ ಆದ್ರೆ, ಅಂದ್ರೆ ಎಂಟು ಗಂಟೆ ಮಾಡೋ ಕೆಲಸ ಬರೀ ನಾಲ್ಕು ಗಂಟೆಲಿ ಮುಗಿಯುತ್ತೆ. ಇದರಿಂದ ಟೀಮ್ನ ಪ್ರೊಡಕ್ಟಿವಿಟಿ ಎಷ್ಟೊಂದು ಹೆಚ್ಚಾಗ್ಬೋದು ಅಲ್ವಾ? ಕೆಲವೊಮ್ಮೆ ಸಣ್ಣ ತಪ್ಪುಗಳು ಕೂಡ ದೊಡ್ಡ ನಷ್ಟಕ್ಕೆ ಕಾರಣವಾಗ್ಬಿಡುತ್ತೆ. ಆದರೆ ಆಟೋಮೇಷನ್ನಿಂದ ಈ ತಪ್ಪುಗಳನ್ನ ತೊಂಬತ್ತು ಪರ್ಸೆಂಟ್ವರೆಗೂ ಕಡಿಮೆ ಮಾಡಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ಕೆಲ್ಸದ ಕ್ವಾಲಿಟಿ ಜಾಸ್ತಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಹಾಗೆ ಕಸ್ಟಮರ್ ಟ್ರಸ್ಟ್ ಕೂಡ ಉಳಿಯುತ್ತೆ. ಈ ಚಾರ್ಟ್ನಲ್ಲೇ ನೋಡಿ, ವ್ಯತ್ಯಾಸ ಎಷ್ಟು ಕ್ಲಿಯರ್ ಆಗಿದೆ. ವೀಕ್ಲಿ ರಿಪೋರ್ಟ್ ಮಾಡಕ್ ಮೊದಲು ಎಂಟು ಗಂಟೆ ಬೇಕಿತ್ತು. ಆದರೆ ಆಟೋಮೇಷನ್ ಬಂದ್ಮೇಲೆ ಅದೇ ಕೆಲಸ ಈಗ ಕೇವಲ ಒಂದು ಗಂಟೆಯಲ್ಲಿ ಮುಗಿಯುತ್ತೆ. ಅಂದ್ರೆ ಪ್ರತಿ ವಾರ ಆಲ್ಮೋಸ್ಟ್ ಏಳು ಗಂಟೆಗಳನ್ನ ಉಳಿಸ್ಬೋದು. ವಾವ್! ಖಂಡಿತ, ಯಾವುದೇ ಹೊಸ ಬದಲಾವಣೆ ತರುವಾಗ ಕೆಲವು ಚಾಲೆಂಜ್ಗಳು ಇದ್ದೇ ಇರುತ್ತೆ. ಆದರೆ ನಾವು ಮೊದಲೇ ಸರಿಯಾಗಿ ಪ್ರಿಪೇರ್ ಆಗಿದ್ರೆ ಅದನ್ನೆಲ್ಲ ಈಸಿಯಾಗಿ ನಿಭಾಯಿಸ್ಬೋದು. ಸಾಮಾನ್ಯವಾಗಿ ಬರೋ ಎರಡು ದೊಡ್ಡ ಚಾಲೆಂಜ್ಗಳು ಅಂದ್ರೆ, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್, ಇನ್ನೊಂದು ಟೀಮಿನಿಂದ ಅದನ್ನ ಅಳವಡಿಸ್ಕೊಳ್ಳೋಕೆ ರೆಸಿಸ್ಟೆನ್ಸ್. ಸೊ ಹೊಸ ಟೆಕ್ನಾಲಜಿ ಇಂಟಿಗ್ರೇಟ್ ಮಾಡೋದು ಕಷ್ಟ ಆಗ್ತಿದ್ರೆ ಒಳ್ಳೆ ಕಸ್ಟಮರ್ ಸಪೋರ್ಟ್ ಇರೋ ಟೂಲ್ ಸೆಲೆಕ್ಟ್ ಮಾಡೋದು ಬೆಸ್ಟ್. ಹಾಗೆ ಟೀಮ್ನವರು ಈ ಚೇಂಜ್ನ ಒಪ್ಕೊಳ್ಳೋ ಹಾಗೆ ಮಾಡೋಕೆ ಅವ್ರನ್ನ ಶುರುವಿನಿಂದಲೇ ಈ ಪ್ರಾಸೆಸ್ನಲ್ಲಿ ಇನ್ವಾಲ್ವ್ ಮಾಡಬೇಕು. ಜೊತೆಗೆ ಒಳ್ಳೆ ಟ್ರೈನಿಂಗ್ ಕೊಡಬೇಕು. ಕೊನೆಗೆ ನಾವು ನಮಗೆ ನಾವೇ ಕೇಳ್ಕೋಬೇಕಾದ ಇಂಪಾರ್ಟೆಂಟ್ ಪ್ರಶ್ನೆ ಇದು: ಯಾವ ಟೂಲ್ಸ್ ಅಥವಾ ಆಟೋಮೇಷನ್ ನಮ್ಮ ಆಪರೇಷನಲ್ ಎಫಿಷಿಯನ್ಸಿ ಮತ್ತೆ ಸ್ಕೇಲೆಬಿಲಿಟಿ ಮೇಲೆ ಅತಿ ಹೆಚ್ಚು ಇಂಪ್ಯಾಕ್ಟ್ ಮಾಡುತ್ತೆ? ಈ ಪ್ರಶ್ನೆಗೆ ಉತ್ತರ ಹುಡುಕೋದೇ ಗೊಂದಲದಿಂದ ಸ್ಪಷ್ಟತೆಯ ಕಡೆಗೆ ಇಡೋ ಮೊದಲ ಹೆಜ್ಜೆ.